UTV ನ್ಯೂಸ್ಗೆ ಸ್ವಾಗತ. ನಾನು ಆಶಾ.
ವಿಜಯಪುರದಲ್ಲಿ ಇಂದು "ಜಂಗಲ್ ಸೇ ಆಯಾ ಭಾಲು" ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಶ್ರೀಮತಿ ಇಂದುಮತಿ ಲಮಾಣಿ ಅವರಿಂದ ನಡೆಯಿತು. ಒಂದು ಸಂತೋಷಕರ ಸಂಜೆ. ಪ್ರತಿಭಾವಂತ ಶ್ರೀಮತಿ ಇಂದುಮತಿ ಲಮಾಣಿ ಅವರು ಬರೆದ ಬಹುನಿರೀಕ್ಷಿತ ಮಕ್ಕಳ ಕಥಾಸಂಗ್ರಹ "ಜಂಗಲ್ ಸೇ ಆಯಾ ಭಾಲು" ಬಿಡುಗಡೆಯನ್ನು ಆಚರಿಸಲು ವಿಜಯಪುರದ ಸಾಹಿತ್ಯ ಆಸಕ್ತರು ಸೇರಿದ್ದರು. ಕನ್ನಡ ಸಾಹಿತ್ಯ ಪರಿಷತ್ ಈ ಕಾರ್ಯಕ್ರಮವನ್ನು ಆಯೋಜಿಸಿದ ಮಕ್ಕಳ ಸಾಹಿತ್ಯ ಕ್ಷೇತ್ರದಲ್ಲಿ ಮಹತ್ವದ ಕ್ಷಣವನ್ನು ಗುರುತಿಸಿದೆ. ಪುಸ್ತಕವನ್ನು ಅಧಿಕೃತವಾಗಿ ಶ್ರೀ ಮುನ್ನಾ ಬಕ್ಷಿ ಉದ್ಘಾಟಿಸಿದರು. ಅವರ ಉಪಸ್ಥಿತಿಯ ಕಾರ್ಯಕ್ರಮವನ್ನು ಭವ್ಯತೆಯನ್ನು ಸೇರಿತು. ಕರ್ನಾಟಕ ಬಾಲ ವಿಕಾಸ ಅಕಾಡೆಮಿ ಅಧ್ಯಕ್ಷರಾದ ಶ್ರೀ ಸಂಗಮೇಶ್ ಬಬಲೇಶ್ವರ್ ಅವರು ಮುಖ್ಯ ಅತಿಥಿಗಳು ಸೇರಿದಂತೆ ಹಲವಾರು ಗೌರವಾನ್ವಿತ ಅತಿಥಿಗಳಿಂದ ಬಿಡುಗಡೆಗಳನ್ನು ಆಯೋಜಿಸಲಾಯಿತು. ಅವರ ಒಳನೋಟವುಳ್ಳ ಭಾಷಣವು ಆಕರ್ಷಕ ಮತ್ತು ಶೈಕ್ಷಣಿಕ ಕಥೆಗಳ ಮೂಲಕ ಯುವ ಮನಸ್ಸುಗಳನ್ನು ಪೋಷಿಸುವ ಮಹತ್ವವನ್ನು ಎತ್ತಿ ತೋರಿಸಿತು. ನೂತನ ಅಧ್ಯಕ್ಷ ಶ್ರೀಮತಿ ಕಮಲಾ ಗೆಜ್ಜಿ ಅವರು ಮಕ್ಕಳ ಸಾಹಿತ್ಯಕ್ಕೆ ಪ್ರೋತ್ಸಾಹ ನೀಡುವ ಸಂಸ್ಥೆಯ ಪರಂಪರೆಯನ್ನು ಮುಂದುವರಿಸಿಕೊಂಡು ಹೋಗುವ ಉತ್ಸಾಹವನ್ನು ವ್ಯಕ್ತಪಡಿಸಿದರು.
ಆತ್ಮೀಯರಾದಂಥ ವೀರಭದ್ರಪ್ಪನವರೇ, ಮುನ್ನಾ ಬಕ್ಷಿ ಅವರೇ, ನಮ್ಮ ಜಿಲ್ಲೆಯ ಹಿರಿಯ ಸಾಹಿತಿಗಳಾದಂಥ ಜಂಬುನಾಥ್ ಕಂಚಾನಿ ಸರ್ ಅವರೇ, ನಮ್ಮ ಜಿಲ್ಲೆಯ ಹೆಮ್ಮೆ ಒಬ್ಬ ಪ್ರಮುಖ ಸಾಹಿತಿಯಾಗಿ ನಾಡಲ್ಲಿ ಹೊರಹೊಮ್ಮಿರ್ತಕ್ಕಂಥ ಮಾತೃ ಸಮಾನರಾದ ಶ್ರೀಮತಿ ಇಂದುಮತಿ ಲಮಾಣಿ ಮೇಡಮ್ರವರೇ, ಗ್ರಂಥ ಪರಿಚಯ ಮಾಡಲಿರುವ ಎಂ ಪಿ ನದಾಫ್ ಗುರುಗಳೇ, ನೂತನ ಅಧ್ಯಕ್ಷರಿಗೆ ಈಗಾಗಲೇ ಅಧಿಕಾರವನ್ನು ಹಸ್ತಾಂತರ ಮಾಡಿರುವಂತಹ ನಮ್ಮ ಕಂಚಾನಿ ಸರ್ ಜೊತೆಗೆ ನಮ್ಮ ಹಿರಿಯರು, ಹಿಂದಿನ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು, ಮಾರ್ಗದರ್ಶಕರಾದಂಥ ಬಿ ಎಂ ಪಾಟೀಲ್ ಸಾಹೇಬ್ರೆ, ಶ್ರೀಮತಿ ಕಮಲಾ ಮುರಾಳ್ ಮೇಡಮ್ರವರೇ, ಶ್ರೀ ಪಿ ಎಚ್ ದಶವಂತ್ ಅವರೇ, ಎ ಎಚ್ ಕಾಲೇಬಾಗ್ ಅವರೇ, ಎಸ್ ಎಂ ಜೇವರ್ಗಿ ಅವರೇ, ಶಾಂತಾಬಾಯಿ ಜೋಗ್ನವರವರೇ, ಆರ್ ಎನ್ ಸಜ್ಜನ್ರವರೇ ಹಾಗೂ ಎಲ್ಲ ಪದಾಧಿಕಾರಿಗಳೇ, ಈ ಶಾಲೆಯ ಎಲ್ಲ ಗೌರವಾನ್ವಿತ ಗುರುಗಳೇ, ಗುರುಮಾತೆಯರೇ, ಸಮಯದ ಅಭಾವ ಇರುವುದರಿಂದ ಎಲ್ಲರ ಹೆಸರನ್ನ ತೆಗೆದುಕೊಳ್ಳಿಕ್ಕೆ ಆಗಲಿಲ್ಲ, ದಯವಿಟ್ಟು ಅನ್ಯಥಾ ಭಾವಿಸಬಾರ್ದು. ಈಗಾಗಲೇ ಕಾಡಿನಿಂದ ಬಂದ ಕರೆ.
ಖಲೀಲ್ ಜಿಬ್ರಾನ್ ಅವರು ಹೇಳಿದಂತ ಮಾತು, ಮಕ್ಕಳಂದ್ರೆ ಯಾರು? ಮಾನವ ತೋಟದ ಸುಂದರವಾದಂಥ ಪುಷ್ಪಗಳು. ಆ ಪುಷ್ಪಗಳನ್ನು ನಾವು ರಕ್ಷಣೆ ಮಾಡ್ತಾ ಹೋದ್ರೆ.
Respected dignitaries on the dais and off the dais.
Today I am blessed to have you all people in this school. Since four five years, I am continuing coming to this school. These all teachers, headmasters are becoming my friends, and whatever development we are doing here for the sake of children and to save the government schools. This is the motto to adopt this three government schools. Secondly, whatever good, uh, I am a trainer also, spoken English classes trainer. So my thing is that I am trying to make this government school uh, student perfect in somehow in English. Methodology of teaching or uh, speaking, uh, communication skills. This is what, what I can give to the student and school. Other than plantation programs, health uh, uh, campaign for the student, last of uh, fifth uh,
Latest news updates के लिए यूटीवी एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।